ಹಲವಾರು ಅಮ್ಮಂದಿರು ಈ ನವಜಾತ ಶಿಶುವಿನ ಆರೈಕೆಯಲ್ಲಿ ಮಾಡುವ ಸಾಮಾನ್ಯ ತಪ್ಪುಗಳು ಯಾವುವು, ಆ ತಪ್ಪುಗಳಿಂದ ಮಗುವಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಏನ್ ಸಮಸ್ಯೆ ಆಗುತ್ತೆ, ಹಾಗಾದ್ರೆ ಯಾವ ರೀತಿ ಮಗುವಿಗೆ ಕೇರ್ ಮಾಡಬೇಕು, ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So welcome back to my channel Being Mom Kannada. ಹಲವಾರು ಅಮ್ಮಂದಿರು, ಅದು ಸ್ಪೆಷಲಿ ಏನಾದ್ರು ಫಸ್ಟ್ ಟೈಮ್ ಮಾಮ್ ಆಗಿದ್ರಿ, ಫಸ್ಟ್ ಟೈಮ್ ಪೇರೆಂಟ್ಸ್ ಆಗಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಿಲ್ಲ ಆಗೋ ಸಣ್ಣ ಪುಟ್ಟ ತಪ್ಪುಗಳಿಂದ ಮಗುವಿಗೆ ತುಂಬಾ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ, ತುಂಬಾ ಸಮಸ್ಯೆ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವ ತಪ್ಪುಗಳು ಅನ್ಕೊಂಡು ತಿಳ್ಕೊಳ್ಳೋದು ಮುಖ್ಯ ಅಲ್ಲ, prevention is better than cure ಅಂತಾರಲ್ಲ. ಸೊ ಹಾಗಾಗಿ ಯಾವೆಲ್ಲ ತಪ್ಪುಗಳು ಅನ್ಕೊಂಡು ತಿಳ್ಕೊಳ್ಳೋಣ. ಅದರಲ್ಲಿ ಫಸ್ಟ್ ಮಿಸ್ಟೇಕ್ ಬಂದ್ಬಿಟ್ಟು ಸರಿಯಾಗಿ ಮಸಾಜ್ ಮಾಡೋದಿರೋದು. ಎಸ್, ಈ ಬೇಬಿ ಮಸಾಜ್ ಅಂತಂದ್ರೆ ಯಾವ ರೀತಿ ಇರುತ್ತಪ್ಪ ಅಂತಂತಂದ್ರೆ ತುಂಬಾ ಮೃದು ಆಗಿರ್ಬೇಕು. ಆ ಮಸಾಜ್ ಮಾಡೋದ್ರಿಂದ ಮಗುವಿಗೆ ರಿಲ್ಯಾಕ್ಸ್ ಅದೆಲ್ಲ ಫೀಲ್ ಆಗ್ಬೇಕು. ಆದ್ರೆ ಆ ರೀತಿ ಮಾಡೋದಿಲ್ಲ. ಅವ್ರ ಹತ್ರ ಎಷ್ಟು ಎನರ್ಜಿ ಇರುತ್ತೆ ಅಷ್ಟು ಎನರ್ಜಿ ಹಾಕಿ ಮಗು ತಿಕ್ಕೋದಾಯ್ತು, ಅದಕ್ಕೆಲ್ಲ ಇರಿಟೇಟ್ ಮಾಡೋದೆಲ್ಲ ಆ ರೀತಿ ಮಾಡ್ತಿರ್ತಾರೆ. ಹಾಗೆ ಮಗುವಿನ ಮೇಲೆ ಹಾಕೋ ನೀರ್ ಕೂಡ ತುಂಬಾ ಅಂದ್ರೆ ತುಂಬಾ ಬಿಸಿ ಇರ್ತವೆ. ತುಂಬಾ ಜಾಸ್ತಿ ಬಿಸಿ ನೀರ್ ಹಾಕಿದಷ್ಟು ಮಗುವಿನ ದೇಹ ಹಗುರಾಗುತ್ತೆ, ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ ಅನ್ಕೊಂಡು ಈ ರೀತಿ ಹೇಳ್ತಿರ್ತಾರೆ. ನಾನು ಕೇಳಿದ್ದೀನಿ. ನಮ್ಗೆ ಒಂಚೂರು ಹೆಚ್ಚಿಗೆ ಬಿಸಿ ಇತ್ತು ಹಾಕೊಂಡ್ರೆ ಎಷ್ಟು ತ್ರಾಸ ಅನ್ಸುತ್ತೆ, ಮೈಯೆಲ್ಲ ಕೆಂಪದೆಲ್ಲ ಆಗುತ್ತೆ. ಇನ್ನು ಆ ಎಳೆ ಕಂದಮ್ಮನ ಚರ್ಮ ಇನ್ನೂ ಇವಾಗ ತಾನೇ ಭೂಮಿ ಬಂದಿರುತ್ತೆ, ಎಷ್ಟೊಂದು ಸೂಕ್ಷ್ಮವಾಗಿರುತ್ತೆ, ತೆಳುವಾಗಿರುತ್ತೆ. ಆ ಕಂದಮ್ಮನ ಮೇಲೆ ಅಷ್ಟೊಂದು ಬಿಸಿ ನೀರ್ ಹಾಕಿದ್ರೆ ಯಾವ ರೀತಿ ಆಗ್ಬೋದಲ್ಲ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಪ್ಪ ಅಂತಂತಂದ್ರೆ, ಮಗು ಯಾವುದೇ ಮಸಾಜ್ ಆಯಿಲ್ ಯೂಸ್ ಮಾಡಿದ್ರು, ನೀವು ಬೇಬಿ ಮಸಾಜ್ ಆಯಿಲ್ ಅನ್ನ ಯೂಸ್ ಮಾಡಿ, ಪ್ಯಾರಾಚೂಟ್ ಅನ್ನ ಯೂಸ್ ಮಾಡಿ, ಯಾವುದೇ ಯೂಸ್ ಮಾಡುವಾಗ್ಲೂ ಒಂಚೂರು ಕಾಸಿರ್ಬೇಕು, ಅಂದ್ರೆ ಉಗುರು ಬೆಚ್ಚಗಿರ್ಬೇಕು. ನಾರ್ಮಲ್ ಆಗಿ ಬಾಟಲ್ದಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಹಚ್ಚೋದ್ರಿಂದ ಮಗುವಿಗೆ ಯಾವುದೇ ರೀತಿ ಸ್ವಲ್ಪ ರಿಲ್ಯಾಕ್ಸ್ ಅದೆಲ್ಲ ಫೀಲ್ ಆಗೋದಿಲ್ಲ. ಒಂಚೂರು ಉಗುರು ಬೆಚ್ಚಗಿತ್ತು ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗಿ ಮಗುವಿನ ಸ್ಕಿನ್ ಕೂಡ ಒಂಚೂರು ಶಾಕ್ ಅದೆಲ್ಲ ಸಿಕ್ಕಂಗಾಗುತ್ತೆ. ಹಾಗೆ ಒಂದು ಒಳ್ಳೆ ಗ್ಲೋ ಕೂಡ ಬರುತ್ತೆ. ಸೊ ಹಾಗಾಗಿ ಮಗುವಿಗೆ ಮಸಾಜ್ ಮಾಡುವಾಗ ಈ ಮೂರು ಪಾಯಿಂಟ್ಗಳು ತುಂಬಾ ಮುಖ್ಯ ಆಗಿರ್ತವೆ. ಮಿಸ್ಟೇಕ್ ನಂಬರ್ 2, ಎಸ್, ಮಗು ಅಳಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಾಲು ಕುಡಿಸ್ಬಿಡೋದು. ಎಸ್, ತಾಯಿ ಅಷ್ಟೇ ಅಲ್ಲ, ಮನೆಯಲ್ಲಿ ಯಾರೇ ಇರ್ಲಿ, ಮಗು ಅಳಕ್ ಸ್ಟಾರ್ಟ್ ಮಾಡಿತ್ತಂದ್ರೆ ಏನ್ ನೋಡಮ್ಮ ಅಲ್ಲಿ ಮಗು ಅಳತಿದೆ ಹೋಗಿ ಹಾಲು ಕುಡ್ಸು, ಎಲ್ಲರ ತಲೆಯಲ್ಲಿ ಬರೋದು ಇದ್ದೇ ಅಂದ್ರೆ ಇದೆ, ಮಗು ಅಳತಿದೆ ಅಂತಂದ್ರೆ ಅದಕ್ಕೆ ಹಸಿವಾಗಿದೆ ಅನ್ಕೊಂಡು. ಇದು ಕೂಡ ಒಂದು ಸಾಮಾನ್ಯ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಮಗು ಅಳತಿದೆ ಅಂತಂದ್ರೆ ಅದ್ರ ಡೈಪರ್ ವೆಟ್ ಕೂಡ ಆಗಿರ್ಬೋದು, ಅದಕ್ಕೆ ನಿದ್ದೆ ಬಂದಿರ್ಬೋದು, ಅದಕ್ಕೆ ಹೊಟ್ಟೆ ನೋವು ಅಥವಾ ಹೊಟ್ಟೆಯಲ್ಲಿ ಗ್ಯಾಸ್ ಕೂಡ ಆಗಿರ್ಬೋದು, ಅದು ಟಾಯ್ಲೆಟ್ ಮಾಡಿರ್ಬೋದು, ಅಥವಾ ಅದಕ್ಕೆ ತುಂಬಾ ಜಾಸ್ತಿ ಶೆಕೆ ಕೂಡ ಆಗಿರ್ಬೋದು, ತುಂಬಾ ತಣ್ಣನೆ ಕೂಡ ಅಥವಾ ಚಳಿ ಕೂಡ ಆಗ್ತಿರ್ಬೋದು, ಇವೆಲ್ಲ ಕೂಡ ಆಗ್ತಿರ್ಬೋದಲ್ಲ. ಬರೀ ಹಸಿವು ಒಂದೇ ಆಗಿದ್ರೆ ಅಳ್ತಿರುತ್ತೆ ಅಂತ ಅನ್ಕೊಂಡ್ ತಿಳ್ಕೊಳ್ಳೋದು ತಪ್ಪಲ್ವಾ? ಸೊ ಹಾಗಾಗಿ ನಿಮ್ ಮಗು ಯಾವಾಗ ಅಳಕ್ ಸ್ಟಾರ್ಟ್ ಮಾಡುತ್ತೆ ಇವನ್ನೆಲ್ಲ ಒಂದ್ಸರಿ ಚೆಕ್ ಮಾಡಿ, ಡೈಪರ್ ಚೆಕ್ ಮಾಡಿ, ಬಟ್ಟೆ ಚೆಕ್ ಮಾಡಿ, ಹೊಟ್ಟೆ ಮುಟ್ಟಿ ನೋಡಿ ಗಟ್ಟಿಯಾಗಿದೆ ಅಥವಾ ಏನಾದರೂ ಬಿರುಸಾಗಿದೆ, ಹೊಟ್ಟೆ ಮುಟ್ಟಿದ ತಕ್ಷಣ ಅಳತಿದೆ, ಇವೆಲ್ಲ ಒಂದ್ಸರಿ ಚೆಕ್ ಮಾಡಿ. ಇದು ಯಾವುದೋ ರೀತಿ ತೊಂದರೆ ಅನಿಸ್ಲಿಲ್ಲ ಅಂತಂದ್ರೆ ಅವಾಗ ನೆಕ್ಸ್ಟ್ ನೀವು ನಿಮ್ಮ ಮಗು ಫೀಡ್ ಮಾಡಿ ಮಲಗ್ತೈತೋ ಆಟ ಆಡ್ತೈತೋ ಅದನ್ನ ನೋಡ್ಕೊಂತಾ ಬನ್ನಿ. ಇದ್ರ ಜೊತೆ ಇನ್ನೊಂದು ಕೀ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಮಗು ಜಾಸ್ತಿ ತುಂಬಾ ಓವರ್ ಫೀಡ್ ಮಾಡಕ್ ಹೋಗ್ಬೇಡಿ. ಅಳತಿದೆ ಅಂದ ತಕ್ಷಣ ಬರೀ ಹಾಲು ಕೊಡೋದು, ಬರೀ ಮಲ್ಗ್ಸೋದು, ಬರೀ ಹಾಲು ಕೊಡೋದು, ಬರೀ ಮಲ್ಗ್ಸೋದು, ಈ ರೀತಿ ಮಾಡಕ್ ಹೋಗ್ಬೇಡಿ. ತುಂಬಾ ಓವರ್ ಫೀಡ್ ಮಾಡೋದು, ಅನ್ನೆಸೆಸರಿ ಆಗಿ ಫೀಡ್ ಮಾಡೋದ್ರಿಂದ ಮಗುವಿಗೆ ವಾಂತಿ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ, ಹೊಟ್ಟೆ ನೋವು, ಹೊಟ್ಟೆ ಗ್ಯಾಸ್ ಇಡೋದು ಕೂಡ ಈ ರೀತಿ ಆಗ್ತಿರುತ್ತೆ. ಇನ್ನು ಕೆಲವೊಂದ್ ಬಾರಿ ಅಮ್ಮಂದಿರ ತಲೆಯಲ್ಲಿ ಏನಿರುತ್ತೆ, ನನ್ನ ಮಗು ಗುಣಗುಣಕ್ ಆಗ್ಬೇಕು, ಚಬ್ಬಿ ಆಗ್ಬೇಕು, ನಮ್ಮ ಅಕ್ಕನ ಮಗ ನೋಡು, ನಮ್ಮ ಅಣ್ಣನ ಮಗ ನೋಡು, ಈ ರೀತಿ ಕಂಪ್ಯಾರಿಸನ್ ಮಾಡಿ ಗುಣಗುಣಕ್ ಮಾಡ್ಬೇಕು ಅನ್ನೋ ಅವ್ರ ತಲೆ ಅದೊಂದೇ ಓಡ್ತಿರುತ್ತೆ. ಅದಕ್ಕೆ ಕೂಡ ತುಂಬಾ ಜಾಸ್ತಿ ಓವರ್ ಅದೆಲ್ಲ ಫೀಡ್ ಮಾಡ್ಬಿಡ್ತಾರೆ. ಆ ಪ್ರತಿಯೊಂದು ಮಗುನು ಬೇರೆ ಬೇರೆ ಇರುತ್ತೆ, ಪ್ರತಿಯೊಂದು ಮಗುವಿನ ಹೊಟ್ಟೆ ಕೂಡ ಬೇರೆ ಇರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಬೇರೆ ಇರುತ್ತಲ್ಲ. ಓವರ್ ಫೀಡ್ ಅದೆಲ್ಲ ಮಾಡಕ್ ಹೋಗಿ ಮಗುವಿನ ಹೊಟ್ಟೆಗಾಯ್ತು, ಮಗುವಿನ ಆರೋಗ್ಯಕ್ಕೆ ತೊಂದರೆ ಮಾಡಕ್ ಹೋಗ್ಬೇಡಿ. ಮಿಸ್ಟೇಕ್ ನಂಬರ್ 3, ಎಸ್, ಮಗುವಿಗೆ ನೀರ್ ಕೊಡೋದು. ಎಸ್, ಸಾಮಾನ್ಯವಾಗಿ ಈ ಸಮ್ಮರ್ ಅದೆಲ್ಲ ಇತ್ತು, ಸಮ್ಮರ್ ಅಲ್ಲಿ ಏನಾದ್ರು ನಿಮ್ ಡೆಲಿವರಿ ಆಗಿತ್ತು ಅಂತಂತಂದ್ರೆ ಮನೇಲೆಲ್ಲ ಕೆಲವೊಬ್ರು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಕೆಲವೊಂದ್ ಬಾರಿ ಹೇಳ್ತಿರ್ತಾರೆ, ಮಗು ಒಂಚೂರು ನೀರ್ ಹಚ್ಬೇಕು, ಸ್ಪೂನ್ ಅಲ್ಲಿ ಕುಡಿಸಿ, ಹಾಗೆ ಹೀಗೆ ಅದೆಲ್ಲ ಅನ್ಕೊಂಡು. 6 ತಿಂಗಳವರೆಗೂ ಮಗುವಿಗೆ ಯಾವುದೇ ರೀತಿ ನೀರಿನ ಅವಶ್ಯಕತೆ ಇರೋದಿಲ್ಲ. ತಾಯಿಯ ಹಾಲಿನಲ್ಲೇ ದೇವ್ರು ಯಾವ್ದೆಲ್ಲಾ ರೀತಿ ಮಗುಗೆ ಪೋಷಕಾಂಶಗಳು ಬೇಕು, ನೀರು ಬೇಕು, ಎನರ್ಜಿ ಬೇಕು, ಏನೆಲ್ಲ ಬೇಕು ಎಲ್ಲ ಆ ತಾಯಿ ಹಾಲಿನಲ್ಲೇ ದೇವ್ರೆಲ್ಲ ಇಟ್ಟಿರ್ತಾನೆ. ಸುಮ್ನೆ ತಾಯಿ ಹಾಲು ಅಮೃತ ಅಂತಂತ ಹೇಳಿದ್ರಲ್ಲ, ಸೊ ಹಾಗಾಗಿ 6 ತಿಂಗಳವರೆಗೂ ನಿಮ್ಮ ಹಾಲು ಅಷ್ಟೇ ಕೊಡ್ತಾ ಬನ್ನಿ. ಈ ನೀರದೆಲ್ಲ ಕುಡ್ಸೋದ್ರಿಂದ ಮಗುವಿಗೆ ಡೈರಿ ಆಗೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಪ್ಲೀಸ್ ಯಾರ ಮಾತು ಕೇಳಕ್ ಹೋಗ್ಬೇಡಿ. ನೆಕ್ಸ್ಟ್ ಮಿಸ್ಟೇಕ್ ಬಂದ್ಬಿಟ್ಟು ಉಂಬ್ಲಿಕಲ್ ಕಾರ್ಡ್ ಕೇರ್. ಎಸ್, ಇವಾಗ ಡೆಲಿವರಿ ಆದ ನೆಕ್ಸ್ಟ್ ತಕ್ಷಣನೇ ಒಂದ್ 2-3 ದಿನ ಆಯ್ತು, ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ರಿ, ಆ ಉಂಬ್ಲಿಕಲ್ ಕಾರ್ಡ್ ಕ್ಲಿಪ್ ಹಾಕಿರ್ತಾರಲ್ಲ, ಅದು ಕೂಡ ಕೆಲವೊಂದ್ ಬಾರಿ ಉದುರ್ ಬಿದ್ದಿರೋದಿಲ್ಲ. ಇನ್ನು ಏನೇನೋ ಒಂದ್ ರೀತಿ ಒಂದೊಂದ್ ಮಗು ಡಿಫ್ರೆಂಟ್ ಆಗಿರುತ್ತಲ್ಲ, ಸೊ ಒಬ್ಬೊಬ್ರ ಮಗು ಬೇಗನೆ ಗುಣಮುಖವಾಗಿರುತ್ತೆ, ಇನ್ನು ಕೆಲವೊಂದ್ ಮಗು ಸ್ವಲ್ಪ ಸ್ಲೋ ಆಗಿ ಟೈಮ್ ತಗೊಂಡಿರುತ್ತೆ. ಅದು ಕೆಲವೊಬ್ರು ಮನೇಲಿ ಆಯ್ತು, ಇಲ್ಲ ಅಕ್ಕಪಕ್ಕದವರು, ಇಲ್ಲ ನೀವೇ ನಿಮ್ ಏನೇನೋ ಒಬ್ಬೊಬ್ರು ಏನೇ ಹೇಳ್ಬಿಡ್ತಾರೆ, ಅದಕ್ಕೆ ಅರ್ಶಿನ ಹಚ್ಚಿ, ಇಲ್ಲ ಪೌಡರ್ ಹಾಕಿ, ಇಲ್ಲ ಎಣ್ಣೆ ಹಾಕಿ, ಇನ್ನು ಏನೇನೋ ಸಜೆಷನ್ ಕೊಟ್ಬಿಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಪ್ಲೀಸ್ ಆ ರೀತಿ ಏನು ಮಾಡಕ್ ಹೋಗ್ಬೇಡಿ. ಅದು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾದ ಜಾಗ ಅಂತಾನೆ ಹೇಳ್ಬೋದು. ಈ ರೀತಿ ಎಲ್ಲ ಮಾಡಿದ್ರೆ ಅಂತಂದ್ರೆ ಆ ಜಾಗದಲ್ಲಿ ಬೇಗ ಅಂದ್ರೆ ಬೇಗ ಇನ್ಫೆಕ್ಷನ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಇನ್ಫೆಕ್ಷನ್ ಆಯ್ತು ಅಂತಂದ್ರೆ ನಿಮ್ಮ ಮಗುವಿನ ಆರೋಗ್ಯದ ಮೇಲೆ ತುಂಬಾ ಅಂದ್ರೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಆ ಉಂಬ್ಲಿಕಲ್ ಕಾರ್ಡ್ನ ಆದಷ್ಟು ಡ್ರೈ ಆಗಿರಕ್ ಬಿಡಿ. ಅದು ತಂತಾನೆ ಹೀಲ್ ಆಗುತ್ತೆ. ನೀವು ಯಾವುದೇ ರೀತಿ ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡಿ. ಅದ್ರ ಬಗ್ಗೆ ತಲೆ ಕೆಡ್ಸೋದ್ ಬಿಟ್ಟು ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಟ್ರೆ ಸಾಕು. ಅಂಡ್ ನೆಕ್ಸ್ಟ್ ಮಿಸ್ಟೇಕ್ ಬಂದ್ಬಿಟ್ಟು ಓವರ್ ಕ್ಲಾತಿಂಗ್. ಎಸ್, ಇವಾಗ ಚಳಿಗಾಲ ನಡೀತಿದೆ, ತುಂಬಾ ಅಂದ್ರೆ ತುಂಬಾ ಚಳಿ ಇದೆ ಅನ್ಕೊಂಡು ಫುಲ್ ಓವರ್ ಓವರ್ ಆಗಿ ಎಲ್ಲ ಕಡೆ ತುಂಬಾ ಹಾಕಿ ಮಗುಗೂ ಏನು ಕಣ್ಣು ಕಿವಿ ಏನು ಕಾಣ್ತಿರಲ್ಲ ನೋಡು, ಆ ಟೈಪ್ ಬಟ್ಟೆ ಎಲ್ಲ ಹಾಕ್ಬಿಡ್ತಾರೆ. ಸೊ ಪ್ಲೀಸ್ ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ, ಅದಕ್ಕೆ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಅದು ಕೂಡ ಒಂದು ಜೀವಿ. ತುಂಬಾ ನಿಮ್ಗೆ ಒಂದ್ 4-5 ಬಟ್ಟೆ ಅದೆಲ್ಲ ಹಾಕಿ ಮೇಲ್ ಸ್ವೆಟರ್ ಹಾಕಿ ಮೇಲ್ ಅದೆಲ್ಲ ಹೊಚ್ಬಿಟ್ರೆ ನಿಮ್ಗೆ ಯಾವ ರೀತಿ ಫೀಲ್ ಆಗುತ್ತಲ್ಲ, ಸೊ ಅದು ಕೂಡ ನೀವು ದೊಡ್ಡವರಿದ್ದೀರಿ, ನೀವು ಬಾಯಿ ತೆರೆದು ಹೇಳ್ತೀರಿ, ಆ ಜೀವಿಗಳಿಗೆ ಅರ್ಥ ಆಗುತ್ತೆ, ಆದ್ರೆ ಅದು ಹೇಳಕ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ತುಂಬಾ ಚಳಿಗಾಲ ಇದೆ ಅನ್ಕೊಂಡು ಚಳಿ ಆಗುತ್ತೆ ಅನ್ಕೊಂಡು ಓವರ್ ಕ್ಲಾತಿಂಗ್ ಇದೆಲ್ಲ ಮಾಡಕ್ ಹೋಗ್ಬೇಡಿ. ನೀವ್ ಎಷ್ಟ್ ಹಾಕೊಂತೀರಿ, ಒಳಗಡೆ ಒಂದ್ ಬಟ್ಟೆ ಮೇಲೆ ಒಂದ್ ಸ್ವೆಟರ್ ಅಲ್ಲ, ಅದಕ್ಕೆ ನಿಮ್ಗಿಂತ +1, ನೀವು 1 + 1 ಹಾಕೊಂಡ್ರೆ ಅದಕ್ಕೆ 1 + 2 ಹಾಕಿ, ಇಷ್ಟಾದ್ರೆ ಸಾಕು. ಒಂದ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಒಳ ಬಟ್ಟೆ ಏನಿರುತ್ತಲ್ಲ, ಯಾವಾಗ್ಲೂ ತೆಳುವಾದ ಒಂದು ಕಾಟನ್ ಬಟ್ಟೆನೇ ಇರ್ತಾ ಬನ್ನಿ. ಇದರಿಂದ ಮಗುವಿನ ಸ್ಕಿನ್ ಮೇಲೆ ಯಾವುದೇ ರೀತಿ ಇರಿಟೇಷನ್ ಅದೆಲ್ಲ ಆಗೋದಿಲ್ಲ, ರ್ಯಾಶಸ್ ಆಗೋದಿಲ್ಲ, ಮತ್ತೆ ಸ್ಕಿನ್ ಕೂಡ ಸಾಫ್ಟ್ ಆಗಿದ್ದು ಮಗು ಅನ್ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಅಂಡ್ ಎಟ್ ಲಾಸ್ಟ್ ಒನ್ ಅಂತಂತಂದ್ರೆ ಇದೊಂದು ದೊಡ್ಡ ತಪ್ಪಂತಾನೆ ಹೇಳ್ಬೋದು. ಎಸ್, ಕಂಪ್ಯಾರಿಸನ್. ಇದು ಎಲ್ಲ ಅಮ್ಮಂದಿರ ತಲೆಯಲ್ಲೇ ಓಡ್ತಾ ಇರುತ್ತೆ. ಅದು ಏನಾದ್ರೂ ನಿಮ್ ರಿಲೇಟಿವ್ಸ್ ದಲ್ಲೇ ಒಂದೇ ಟೈಮಲ್ಲೇ ಹುಟ್ಟಿರೋ ಒಂದ್ 2-3 ಮಗು ಇತ್ತು, ಅದ್ರಲ್ಲಿ ಒಂದ್ ಮಗು ತುಂಬಾ ಗುಂಡ್ಗುಂಡಕ್ಕಿತ್ತು, ಒಂದ್ ಮಗು ಫುಲ್ ಹೆಲ್ದಿ ಇತ್ತು, ಆ ಮೈಲ್ ಸ್ಟೋನ್ಸ್ ಎಲ್ಲ ಬೇಗ ಬೇಗ ರೀಚ್ ಆಗ್ತಿತ್ತು ಅನ್ಕೊಂಡ್ ಆ ರೀತಿ ಏನಾಗ್ತಿತ್ತು, ನಿಮ್ ಮಗು ಸ್ವಲ್ಪ ತೆಳ್ಳಗಿತ್ತು, ಇನ್ನು ಮೈಲ್ ಸ್ಟೋನ್ಸ್ ಅದೆಲ್ಲ ಸ್ಲೋ ಸ್ಲೋ ಆಗಿತ್ತು ಅಂತಂತಂದ್ರೆ ನಿಮ್ಮಷ್ಟು ಟೆನ್ಷನ್ ಆಗೋರು ಯಾರು ಇರೋದಿಲ್ಲ, ಹೌದಲ್ಲ? ಈ ರೀತಿ ಆಗ್ತಿರುತ್ತಲ್ಲ. ಸೊ ಪ್ಲೀಸ್ ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ. ಪ್ರತಿಯೊಂದು ಮಗುನು ಡಿಫ್ರೆಂಟ್ ಆಗಿರುತ್ತೆ, ಪ್ರತಿಯೊಂದು ಮಗುವಿನ ದೇಹ ಡಿಫ್ರೆಂಟ್ ಆಗಿರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಡಿಫ್ರೆಂಟ್ ಆಗಿರುತ್ತೆ. ನಿಮ್ ಮಗು ಏನಾದ್ರೂ ಹೆಲ್ದಿ ಆಗಿತ್ತು, ಚೆನ್ನಾಗಿ ಹಾಲು ಕುಡಿತಿತ್ತು, ಚೆನ್ನಾಗಿ ನಿದ್ದೆ ಮಾಡ್ತಿತ್ತು ಅಂತಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಕರೆಕ್ಟ್ ಆಗೇ ಬಿಡುತ್ತೆ. ನಮ್ ಕೈಯಲ್ಲಿರೋ 5 ಬೆರಳುಗಳೇ ಸೇಮ್ ಇರೋದಿಲ್ಲ ಅಂತಂದ್ರೆ ಎಲ್ಲ ಜೀವಿಗಳು ಒಂದೇ ಆಗಿರೋಕ್ ಹೇಗ್ ಸಾಧ್ಯ ಅಲ್ವಾ? ಸೊ ಹಾಗಾಗಿ ತುಂಬಾ ಜಾಸ್ತಿ ಕಂಪೇರ್ ಮಾಡಿ ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ, ಆ ಮಗು ಕೂಡ ಕಿರಿಕಿರಿ ಅದೆಲ್ಲ ಕೊಡಕ್ ಹೋಗ್ಬೇಡಿ. ಸೊ ಫ್ರೆಂಡ್ಸ್, ಎಲ್ಲ ಅಮ್ಮಂದಿರ್ಗು ಅವ್ರ ಮಗು ಚೆನ್ನಾಗ್ ಬೆಳೆಸ್ಬೇಕು, ಚೆನ್ನಾಗ್ ನೋಡ್ಕೋಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಆ ಆಸೆ ಜೊತೆಗೆ ಆರೈಕೆ ಮಾಡುವಾಗ ತಪ್ಪುಗಳು ಆಗೋದಿಲ್ಲ ಅಂತ ಏನಿಲ್ಲ, ತಪ್ಪುಗಳು ಆಗ್ತಿರ್ತವೆ. ಆ ತಪ್ಪುಗಳನ್ನ ನಾವು ಅರ್ಥಕೊಳ್ಬೇಕು, ಅದು ಸಣ್ಣದಿದ್ದಾಗೆ ನಾವು ತಿದ್ಕೋಬೇಕು. ದೊಡ್ಡದಾಯ್ತು ಅಂತಂದ್ರೆ ಅದರಿಂದ ಇನ್ನೂ ಒಂದು ದೊಡ್ಡ ತೊಂದರೆ ಆಗೋದನ್ನ ನಾವು ತಡೆಗಟ್ಟಬೇಕು. ಸೊ ಹಾಗಾಗಿ ಇವೆಲ್ಲ ತಪ್ಪುಗಳನ್ನ ತಿಳ್ಕೊಂಡು ತಡೆಗಟ್ತಾ ಬನ್ನಿ. ಇವಾಗ ಏನಾದ್ರು ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂತಂದ್ರೆ ಮುಂದೆ ಅದು ದೊಡ್ಡದಾಯ್ತು ಅಂತಂದ್ರೆ ಅವಾಗ ಫೇಸ್ ಮಾಡೋದು ನೀವು ಮತ್ತೆ ನಿಮ್ಮ ಮಗು ಇಬ್ರು ಆಗಿರ್ತೀರಿ. ಸೊ ಈ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ. ನನ್ನ ಚಾನಲ್ ರೆಗ್ಯುಲರ್ ಆಗಿ ಇದೇ ರೀತಿ ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂತ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಆದ್ರೆ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ನೀವು ಮತ್ತೆ ನಿಮ್ಮ ಮಗು ಇಬ್ರು ಆರೋಗ್ಯವಾಗಿರಿ. Thank you.